ನೀವು ಆರಂಭದಲ್ಲಿ ಹೇಳ್ತಾ ಇದ್ರಿ, ಈ ಸಿನಿಮಾದ ಕತೆ ಯಾವುದೇ ಜಾತಿ ಆಗಿರಲಿ ಸಮುದಾಯ ಆಗಿರಲಿ ನೋಯಿಸೋದಲ್ಲ, ಅಂದಿನ ಸ್ಥಿತಿಗತಿ ಯಾವ ಥರ ಇತ್ತು ಅದನ್ನು ತೋರಿಸೋದು ಸಾಮಾಜಿಕ ಸ್ಥಿತಿಗತಿ ಅಂತ ಹೇಳಿದ್ರಿ. ಬಟ್ ಒಂದು ಸಮುದಾಯ ಸ್ವಲ್ಪ ನೋವು ಪಟ್ಟುಕೊಂಡು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕೆಲವೊಂದಿಷ್ಟು ಜನ ಈ ಸಿನಿಮಾ ರಿವ್ಯೂ ಬರ್ಬೇಕಾದ್ರೆ ಅಬ್ಜೆಕ್ಷನ್ ವ್ಯಕ್ತಪಡಿಸಿದ್ರು. ಪರ್ಟಿಕ್ಯುಲರ್ಲಿ ಬ್ರಾಹ್ಮಣ ಸಮುದಾಯವನ್ನು ಅತ್ಯಂತ ಕೆಟ್ಟದಾಗಿ ತೋರಿಸ್ತಾರೆ. ಇಂದಿನ ಈ ಸಿನಿಮಾ ಕತೆಗಾರರು ಕೂಡ ಬ್ರಾಹ್ಮಣ ಸಮುದಾಯವನ್ನು ನೀವು ಟೀಕೆ ಮಾಡಿಬಿಟ್ರೆ ಅಥವಾ ಸಿನಿಮಾದಲ್ಲಿ ಅವ್ರನ್ನ ಕೆಟ್ಟದಾಗಿ ತೋರಿಸ್ಬಿಟ್ರೆ ಸೊ ಅದೊಂದೇ ರೀತಿಯ ಸಿನಿಮಾಗೆ ಪ್ಲಸ್ ಅಂತ ಅಂದ್ಕೊಂಡಿದ್ದಾರೆ ಅನ್ನೋ ರೀತಿಯ ಕಮೆಂಟ್ಗಳೆಲ್ಲ ಬಂದು, ಈ ಬಗ್ಗೆ ಏನು ಹೇಳ್ತೀರಿ?
ಬಟ್ ಹಿಂದಿನ ಸಿನಿಮಾದಲ್ಲಿ ಅದಕ್ಕೆ ಸಂಬಂಧ ಇಲ್ಲ ಈ ಕತೆಗೆ. ಈ ಕತೆಗೆ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲೂ ಬಂತು. ಒಂದು ಸರಿ ಒಬ್ಬ ಮೀಡಿಯಾದವ್ರು ಆಫ್ the record ಒಬ್ಬ ಹುಡುಗಿ ಬಂದು ಕೇಳಿದ್ರು ನನ್ನನ್ನು, ಸರ್ ನೀವು ಬ್ರಾಹ್ಮಣ ಸಮುದಾಯನ ಟಾರ್ಗೆಟ್ ಮಾಡಿನೇ ಮಾಡಿದ್ದೆ ಎಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ತಮ್ಮನ್ನೇ ಇದು ಮಾಡೋದು ಸಾಯಿಸೋದು ಅಂತ ಹೇಳಿದ್ರು. ಹೌದಾ, ಮತ್ತು ಅದು ಹೀರೋಯಿನ್ ಯಾರು ಅಂತಂದು ನಾನು, ಅದು ಸಮಯದ ಮತ್ತು ಇಡೀ ಊರನ್ನೇ ಬದಲಾಯಿಸಿ ಹೋರಾಡಿ ಆ ಜನಗಳಿಗೆ ಒಂದು ಮನದಟ್ಟು ಮಾಡಿ ಒಂದು ಜಾಗೃತೆ ಮೂಡಿಸಿ, ಆ ಹೀರೋಗೂ ಸ್ಟಾರ್ಟಿಂಗ್ ನಮಗೇನು ಬೇಡ, ಅವು ಒಂದು ಸೀನಲ್ಲಿದೆ ಗೊಬ್ಬರ ಎಲ್ಲ ಮಾರ್ಕೋತಿದೆ, ದೊಡ್ಡವರಿದ್ರೆ ನನಗೆ ಯಾಕೆ ಕಮ್ಮಿ ಅಂತ ಅಂತಾರೆ.
ಹ್ಞೂ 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 ಹ್ಞೂ
ಸೊ ಅಂಥ ಹೀರೋಗೂ ಅದು ಅದರಲ್ಲಿ ಅವರು ಅಡ್ಜಸ್ಟಾಗಿ ಹೋಗ್ಬಿಟ್ಟಿದ್ದಾರೆ ಎಷ್ಟೋ ಜನ, ಅವ್ರಿಗೂ ಒಂದು ಜಾಗೃತೆ ಮಾಡಿಸಿದ್ದೆ. ಮತ್ತು ಇದು ಯಾವುದು, ಇದು ಯಾವ ಸಮುದಾಯ, ಇದು ಅದೇ ಸಮುದಾಯ ತಾನೆ.
ಹ್ಞೂ ಹ್ಞೂ
ಅಂದರೆ ಒಂದೇ ಮನೆಯಲ್ಲಿ ತಗೊಳ್ಳೋ ರೀತಿ ಬೇರೆ ಬೇರೆ ಇರುತ್ತೆ. ಆ ಹೀರೋಯಿನ್ ಕ್ಯಾರೆಕ್ಟ್ರು ಅದು ಅವರು ಓದ್ಕೊಂಡು ಅವ್ರು ಪಡ್ಕೊಂಡಿದ್ದು ಜ್ಞಾನ ಬೇರೆ, ಅವನ ತಮ್ಮ ಪಡ್ಕೊಂಡಿದ್ದು ಒಂದು ಬೇರೆ. ಸೊ ನನಗೆ ಪರ್ಟಿಕ್ಯುಲರಾಗಿ ಅದು ಎಲ್ಲರ ಮನೆಯಲ್ಲಿ ಎಲ್ಲ ವ್ಯವಸ್ಥೆಯಲ್ಲಿ ಇರುತ್ತೆ ಅಂತ ಹೇಳಕ್ಕೆ ಬಂದಿರೋದು. ಇವರೇ ಇದ್ದರೆ ಇವರೇ ಇರೋದು ಅಂತ ಅನ್ನೋದಿಲ್ಲ.
ಹ್ಞೂ
ಅಕಸ್ಮಾತ್ ಅಲ್ಲಿ ಆ ಸಮುದಾಯ ಇತ್ತು, ಅದು ಬೇರೆ ಸಮುದಾಯ ಇದ್ರೂ ನಮಗೆ ನಾವೇನು ಬರಿಬೇಕು ಅದು ಬರೆದಿರೋದು. ಸೊ ಅದಕ್ಕೆ ನಾವು ಒಂದು ಸೂಕ್ಷ್ಮವಾಗಿ ಬ್ಯಾಲೆನ್ಸ್ ಮಾಡಬೇಕಂದ್ರೆ ಒಂದು ಸಮುದಾಯ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ ಅಂತಲೇ ಹೇಳೋಕ್ಕೆ. ಸೊ ನೋಡಿ, ಆ ಹೀರೋಯಿನ್ದು ಮತ್ತು ನಾವು ತಿಳ್ಕೊಂಬಂದಿದ್ದು ಈ ಬಸವಣ್ಣ, ಅಲ್ಲಮ್ಮ, ಅಕ್ಕಮಹಾದೇವಿ, ಶರಣರು ಮತ್ತು ಸಾಧಕರು ಅಂಶನೇ ಅದು.
ಹೌದು.
ಅದು ಅವರುಗಳೆಲ್ಲ ಹೋರಾಟದ ಪ್ರತಿಫಲ ಒಂದು ದುರಂತ ಅಂತ್ಯಗಳು ಇದಾವಲ್ಲ, ಅದೇ ಥರ ಹೀರೋಯಿನ್ ಕ್ಯಾರೆಕ್ಟ್ರು ಒಂದು ಹಾಗೆ ಒಂದು ರೈಟಿಂಗ್ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ. ನಾವು ಎಲ್ಲಿ ಸಣ್ಣದಾಗಿ ಕೊಟ್ಟಿವೋ ಅದೇ ಸಮುದಾಯದಿಂದನೂ ಒಂದು ಈ ಸಿನಿಮಾಗಿಂತ ಮಿಗಿಲಾಗಿ ಎತ್ತಿಟ್ಟಿದ್ದೀವಿ.
ಹ್ಞೂ. ಈ ಸಿನಿಮಾ ನಿರ್ಮಾಪಕರಲ್ಲಾಗಿರ್ಬೋದು ಅಥವಾ ಸಿನಿಮಾ ನಿರ್ಮಾಪಕರಲ್ಲಿ ಎರಡು ರೀತಿಯ ನಿರ್ಮಾಪಕರಿದ್ದಾರೆ. ಒಬ್ಬರು ಏನಂತಂದರೆ, ನಾನು ಸಿನಿಮಾ ಮಾಡೋದು ಪ್ಯೂರ್ಲಿ ಮನೋರಂಜನೆಗೋಸ್ಕರ, ನಾನು ಸಿನಿಮಾ ಮಾಡ್ತೀನಿ, ಕಾಲ್ಪನಿಕ ಇರ್ಬೋದು, ಯಾವುದೋ ಫಿಕ್ಷನ್, ನಾನು ಸಿನಿಮಾ ಮಾಡ್ತೀನಿ, ನನಗೆ ದುಡ್ಡು ಬರಬೇಕು, ಅದರಿಂದ ನಾನೇನು ಯಾವುದೇ ಸಾಮಾಜಿಕ ಸಂದೇಶಕ್ಕೆ ನಾನು ಕೊಡ್ಲಿಕ್ಕೆ ಹೋಗ್ತಿಲ್ಲ. ಇನ್ನೊಂದು ವರ್ಗ ಇದೆ, ಅವ್ರು ಕಂಪ್ಲೀಟಾಗಿ ನಂಬ್ತಾರೆ ಏನಂತಂದರೆ ಸಿನಿಮಾ ಅನ್ನೋದು ಒಂದು ದೊಡ್ಡ ಪ್ರಭಾವಿಶಾಲಿ ಮಾಧ್ಯಮ. ಸೊ ಇದರಲ್ಲಿ ತುಂಬ ಬದಲಾವಣೆ, ಸಮಾಜವನ್ನು ತುಂಬ ಬದಲಾವಣೆ ಮಾಡಲಿಕ್ಕೆ ಬೇಕಾಗಿರುವಂಥ ಶಕ್ತಿ ಇದೆ. ಸೊ ಇದು ಯಾಕೆಂದರೆ ವಿಜುವಲ್ ಮೀಡಿಯಾ.
ಹ್ಞೂ
ಸೊ ಅನ್ನೋ ಕಾರಣಕ್ಕೆ ಅದನ್ನು ನಂಬಿದವರು ಕೆಲವೊಂದಿಷ್ಟು ಸಂದೇಶಗಳನ್ನು ಕೊಡಬೇಕು. ಸಿನಿಮಾ ಅಂದರೆ ಒಂದು ಸಂದೇಶ ಕೊಡುವಂಥದ್ದು, ಆ ಥರದ ಕಥೆಗಳನ್ನು ನಾವು ಮಾಡಬೇಕು ಅಂತಾರೆ. ಇನ್ನು ಕೆಲವೊಂದು ವರ್ಗ ನಾನು ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ಗೆ ಮಾಡಬೇಕು ಅನ್ಕೋತಾರೆ. ಸೊ ಅದು ಈ ಸ್ಟಾರ್ಗಳಲ್ಲಿ ಹೆಚ್ಚಿರುತ್ತೆ ಈ ಥರ ಮನೋಭಾವ. ಯಾಕಂದರೆ ಒಬ್ಬ ನಿರ್ಮಾಪಕ, ಅವನ ಉದ್ದೇಶ ಏನಂದರೆ ನಿರ್ಮಾಪಕ ಕೋಟ್ಯಾಂತರ ರೂಪಾಯಿ ಹಾಕಿರ್ತಾನೆ, ಅವ್ನ ದುಡ್ಡು ನಷ್ಟ ಆಗ್ಬೋದು, ಯಾವ ಸಂದೇಶ ಕಟ್ಕೊಂಡು ನಮಗೇನಾಗಬೇಕು ಅನ್ನೋ ಮನೋಭಾವ ಇರುತ್ತೆ.
ಹೌದೌದು.
ಸೊ ಇದನ್ನು ಒಬ್ಬ ಕತೆಗಾರರಾಗಿ, ಅಂದರೆ ಒಬ್ಬ ಕತೆಗೆ always you look for the ನಮ್ಮ ಮಣ್ಣಿನ ನೆಲದ ಕತೆಗಳು, ನಮಗೆ ಕತೆ ಅನ್ನೋದೊಂದು ಭಾರಿ ಇಂಪಾರ್ಟೆಂಟ್ ನೀವು ಅಂತೀರ. ಆವಾಗ ಕಮರ್ಷಿಯಲ್ ಬಂದ ತಕ್ಷಣ ಆಗಲ್ಲ. ಸೊ ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ತೀರಿ ಒಬ್ಬ ಕತೆಗಾರರಾಗಿ ನೀವು?
ಅದೇ ಇವಾಗ ಇಷ್ಟು ದಿನಗಳಲ್ಲಿ ಏನಾಯಿತು ಅಂದರೆ, ಈ ಕಂಟೆಂಟ್ ಕತೆಗಳಂದರೆ ಒಂದು ಥರ ಹೇಳುವಂಥ ಒಂದು ಒಂದು ಅಂದರೆ ಅದನ್ನೇ ಹೇಳುವಂಥ, ಅದೇ ಹೇಳ್ಬೇಕಂದ್ರೆ ಅಲ್ಲಿ ನೋವಿದ್ರೆ ನೋವೇ ಹೇಳಬೇಕು, ಆ ಥರ ಯಾವುದೇ ವಿಚಾರಗಳನ್ನು ಇವಾಗ ನಮಗೆ ಟೀಚಿಂಗ್ ಮಾಡುವಾಗಾದ್ರೆ ಒಬ್ಬೊಬ್ಬರು ಫನ್ ಮಾಡ್ತಾ ಅದೇ ಸಬ್ಜೆಕ್ಟ್ನ ಹೇಳ್ತಾರೆ.
ಅಸಡ್ಡೆ. ಹಾಂ
ನಮಗೆ ಅವಾಗ ನಿದ್ದೆ ಬರಲ್ಲ, ಏನೇ ಇರಲ್ಲ, ಒಂದು ಕಾಮಿಡಿ ಮಾಡ್ತಾ ನೆರೇಷನ್ ಟೆಕ್ನಿಕ್.
ಹಾಂ ನೆರೇಷನ್.
ಒಬ್ಬೊಬ್ಬರು ಟೀಚರ್ ಹೇಳುವಾಗ ನಮಗೆ ನಿದ್ದೆನೇ ಬಂದ್ಬಿಡುತ್ತೆ, ಒಬ್ಬೊಬ್ಬರು ಭಯದಿಂದ ಹೇಳ್ತಾರೆ.
ಹೌದು ಹೌದು ಹೌದು. ಬಂದರೆ ಖುಷಿಯಾಗಿ ಮಕ್ಕಳೆಲ್ಲ ಕಾಯ್ತಾ ಇರ್ತಾರೆ ಅವ್ರ ಕತೆ.
ಹೌದು, ಸೇಮ್ ಪಾಠಗಳೇ ಅಂದರೆ ಅದನ್ನೇ.
ಹೌದು.
ಸೊ ಸಿನಿಮಾನೂ ಹಾಗೆ, ಕಂಟೆಂಟ್ ಇದ್ದ ತಕ್ಷಣ ಅಯ್ಯೋ ನಾನೇನೋ ಲೆಸನ್ ಮಾಡ್ತೀನಿ ಅಂದ ತಕ್ಷಣ ಅದೇ ಥರದ್ದು ಅಲ್ಲ, ಅವರು ಟೀಚರ್ಗಳ ಶ್ರದ್ಧೆ ಅದು.
ಹಾಂ.
ನಾನೇನೋ ಹೇಳ್ತಾ ಇದ್ದೀನಿ ಅಂದರೆ ಕರೆಕ್ಟ್ ಅದನ್ನೇ ಹೇಳಬೇಕು, ಇದು ಹೇಳಬೇಕು ಅಂದರೆ ಆ ಹುಡುಗ ಒಬ್ಬೊಬ್ಬರು ವಿದ್ಯಾರ್ಥಿಗಳು ಅದನ್ನು ತಗೊಂಡು ರ್ಯಾಂಕ್ ಬರೋದು ಇತ್ತೆ, ಒಬ್ಬೊಬ್ಬ ವಿದ್ಯಾರ್ಥಿಗಳು ಅದು ಅರ್ಥ ಆಗೋದು ಇರುತ್ತೆ. ಬಟ್ ಎಲ್ರಿಗೂ ಅರ್ಥ ಆಗೋದು ಒಂದು ಫನ್ ಮಾಡ್ತಾ, ಎಂಟರ್ಟೈನ್ ಮಾಡ್ತಾ, ಒಂದು ಕಮರ್ಷಿಯಲ್ ಮಾಡ್ತಾ ತಗೊಂಡು ಹೋಗೋದು ಎಲ್ರಿಗೂ ಅರ್ಥ ಆಗೋದು. ಸೇಮ್ ಅದೇ ಥರ ನಾವು ಮಾಡಿದ್ದು. ಅಂದರೆ ವಿಷಯ ಹೇಳ್ತದೇನಂತ ಅದನ್ನೇ ಹೇರೋದು ಅಲ್ಲ, ಆ ವಿಷಯಗಳನ್ನು ಇವಾಗ ಫೈಟ್ ಮಾಡಬೇಕು.
ಹ್ಞೂ.
ಈ ಸಿನಿಮಾದಲ್ಲಿ ಫೈಟ್ ಮಾಡಬೇಕು, ಆ ಸಿನಿಮಾದಲ್ಲಿ ಫೈಟ್ ಮಾಡಬೇಕು. ಕಾರಣಗಳು ಸತ್ಯವಾದದ್ದು ಇಟ್ಕೊಳ್ಳೋಣ, ನಡೆದಿದ್ದು ಇಟ್ಕೊಳ್ಳೋಣ, ಕನೆಕ್ಟಿವಿಟಿ ಇಟ್ಕೊಳ್ಳೋಣ, ಫೈಟ್ ಮಾಡ್ಸೋಣ, ಹೀರೋಗೆ ಏನು ಬೇಕೋ ಅದು ಮಾಡ್ಸೋಣ.
ಹೌದು
ಕಾರಣಗಳನ್ನು ನಾವು ನೆಲದ ಕಾರಣಗಳನ್ನು, ರಿಯಲ್ ಕಾರಣಗಳನ್ನು, ಒಂದು ವಿಷಯಗಳನ್ನ ಇಟ್ಕೊಂಡು ಕಾರಣಗಳನ್ನ ಇಟ್ಕೊಳ್ಳೋಣ, ಅಷ್ಟೇ ಇರೋದು. ಅವನಿಗೇನು ಬೇಕು? ಫೈಟ್ ಬೇಕು, ಸಿಗ್ತಾ ನಿನಗೆ?
ಹೌದು.
ಸುಮ್ಮನೆ ಹುಡುಗಿ ಛೇಡಿಸಲು ಅನ್ನೋದು ನಿನಗೆ ಈ ಥರ ಸಿಲ್ಲಿ ಫೈ ಯಾಕೆ ಇಟ್ಕೋತೀರಾ?
ಸೀರಿಯಸ್ ಆಗಿ ಹೇಳೋ ಬದಲಿ ಅದನ್ನು ಮನಮುಟ್ಟುವಾಗಿ ಹೇಳಬೇಕಂದ್ರೆ ಒಂದಿಷ್ಟು ಎಲಿಮೆಂಟ್ಸ್ ಬೇಕಾಗತ್ತೆ.
ಒಂದು ಎಂಟು ಮನ ಮುಟ್ಟುವ ಹಾಗೆಯೇ ಇದ್ರ ಹಿಂದಿನ ವಿಚಾರಗಳು ವಿಚಾರವಾಗಿರಲಿ, ಫೈಟು ಇರಲಿ, ಸಾಂಗ್ಸ್ ಇರಲಿ, ಫನ್ ಇರಲಿ, ಒಳ್ಳೊಳ್ಳೆ ಮಾತುಗಳಿರಲಿ, ಬಟ್ ವಿಚಾರಗಳು ಇರಲಿ, ಅದ್ರ ಹಿಂದೆ ಕಾರಣಗಳು ವಿಚಾರಗಳಾಗಿರಲಿ ಅನ್ನೋದಷ್ಟೇ ನಾನು.